ಆಮೇಲೆ ನಮ್ಮ ತ ನಮ್ಮ ಮಿಸ್ಸಸ್ಸು ಚೀಟಿ ಪಾಟಿ, ಹೆಂಗಸ್ರದ್ದು ಗೊತ್ತಲ್ವ ನಿಮಗೆ, ಚೀಟಿ ಪಾಟಿ ಎಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಹೆಣ್ಮಕ್ಳಿಗೆ ಎಲ್ಲ ಮಾಡಿಸಿಟ್ಟಿದ್ದು. ಹೆಣ್ಮಕ್ಳು ಕೂಡ ನಾವು ಭಾಗ ಕೊಡಬೇಕಾಗಿತ್ತು ಆ ಸಮಯದಲ್ಲಿ. ಇನ್ನೊಂದು ವಾರ ಹತ್ತು ದಿವಸ ಇದ್ದಿದ್ರೆ ಅವ್ರ ಬಾ ಅವ್ರ ಭಾಗ ಏನೇನಿತ್ತು ಅವ್ರ ಮದುವೆಗಳಿಗೆಲ್ಲ ಮಾಡಿಸಿಟ್ಟಿದ್ದಿದ್ದು, ಅವರು ಅತ್ತೆಯವ್ರು ಕೊಟ್ಟಿದ್ದಿದ್ದು ಕೂಡ ಎಲ್ಲ ಇಲ್ಲೇ ಇತ್ತು. ನಮ್ಮ ಹೆಣ್ಮಕ್ಳ ಅತ್ತೆ ಮನೆಯಲ್ಲಿ ಕೂಡ ಒಂದು ಸ್ವಲ್ಪ ಕೊಟ್ಟಿದ್ದರು ಒಡವೆಗಳು, ಅವು ಕೂಡ ಎಲ್ಲ ಇಲ್ಲೇ ಇದ್ವು. ಆಮೇಲೆ ನಮ್ಮ ಮಗನಿಗೆ ಮೊನ್ನೆ ಸುಮಾರು ಒಂದು ಏಳೆಂಟು ತಿಂಗಳ ಹಿಂದೆಯೇ ಮದುವೆ ಆಗಿದ್ದು, ಅವರು ಕೂಡ ನಮ್ಮ ಬೀಗರ ಕಡೆಯಿಂದನೂ ಒಂದು ಸ್ವಲ್ಪ ಚಿನ್ನ ಇತ್ತು, ನಾವು ನಮ್ಮ ಸೊಸೆಗೆ ಒಂದು ಸ್ವಲ್ಪ ಮಾಡಿಸಿದ್ರಿ. ಸೊ ಇದೆಲ್ಲ ಒಟ್ಟಾಗಿ ಎರಡು ಲಾಕರಲ್ಲಿ, ಲಾಕರ್ ಮೇಲೆ ನಂಬಿಕೆ ಜಾಸ್ತಿ ಇತ್ತು, ಏನು ಎತ್ಕೊಂಡು ಹೋಗಲ್ಲ ಮಾಡಲ್ಲ ಅಂತ. ಬಟ್ ನಾವು ಆ ಥರ ಕಳ್ಳರ ಮೇಲೆ ಒಂದು ಯಾವತ್ತೂ ನಾವು ಎಲ್ಲ ಜನನೂ ನಂಬುವಂಥ ಒಂದು ಫ್ಯಾಮಿಲಿ ನಮ್ಮದು. ಪ್ರತಿಯೊಬ್ಬರನ್ನು ನಂಬಿ ಅಷ್ಟು ದೊಡ್ಡ ಮನೆ ಆದ್ರೂ ಮನೇನ ಬಿಟ್ಬಿಟ್ಟು ಹೋಗ್ತಿದ್ರಿ. ಏನೋ ನಮ್ಮ ಒಂದು ಬ್ಯಾಡ್ ಲಕ್ಕು ಈ ಥರ ಒಂದು ಆಕ್ಸಿಡೆಂಟ್ ಆಗೋಯ್ತು.
ಈಗ ಅವರು ಕೆಲಸಕ್ಕೆ ಸೇರುವಂಥ ಸಂದರ್ಭದಲ್ಲಿ ಅವರ ಆಧಾರ್ ಕಾರ್ಡು ಅಥವಾ ಆ ಥರದ್ದು ಏನಾದ್ರು ತಗೊಂಡಿದ್ರ ಅವ್ರ ಹತ್ರನೇ ನೀವು?
ಇದೇನಾಯಿತು ಅಂದರೆ, ಮಗನ ಮದುವೆಗೋಸ್ಕರ ಸೊಸೆನ ಮನೆಗೆ ಕರ್ಕೊಬೇಕು ಅಂದಾಗ ಮನೇನ ಸ್ವಲ್ಪ ರಿನೋವೇಷನ್ ಮಾಡೋಣ ಅಂತ ಒಂದು ಎಂಟು ಒಂಬತ್ತು ತಿಂಗಳಿಂದ ರಿನೋವೇಷನ್ ಸ್ಟಾರ್ಟ್ ಮಾಡಿದಾಗ, ಆಗ ಆ ಸಮಯದಲ್ಲಿ ಒಂದು ಐವತ್ತರಿಂದ ಅರವತ್ತು ಜನ ಕೆಲಸ ಮಾಡ್ತಿದ್ರು. ಆಗ ನಮ್ಮಲ್ಲಿ ಲಕ್ಷ್ಮಣ್ ಅಂತ ನೇಪಾಳಿನೇ ವಯಸ್ಸಾದವನು ಕೆಲಸ ಮಾಡ್ತಿದ್ದ. ಒಂದು ಅವನು ಒಂದು ಐದಾರು ತಿಂಗಳು ಮಾಡಿ, ನಾನೇ ಅವನ್ನ ಬೇಡ ಅಂತೇಳಿ, ನಿನ್ನ ಕೈಲಿ ಆಗಲ್ಲಪ್ಪ, ನೀನು ಏಜ್ಡ್ ಪರ್ಸನ್ನು, ನಿನ್ನ ಹತ್ರ ಎಲ್ಲ ಕೆಲಸ ಹೇಳ್ಬಿಟ್ಟು ಮಾಡ್ಸೋಕ್ಕಾಗಲ್ಲ, ನೀನು ಬೇರೆ ಯಾರನ್ನ ತೊಗೊಂಬ ಅಂತ ಹೇಳಿದಾಗ ವಿಕಾಸು ಮಾಯಾ ಅಂತ ಒಂದು ದಂಪತಿಗಳನ್ನ ಕರ್ಕೊಂಬಂದು ಬಿಟ್ಟ. ಈ ಮನೆ ರಿನೋವೇಷನ್ ಟೈಮಲ್ಲಿ ಅವರೇ ಎಲ್ಲ ನೋಡ್ಕೊತಾ ಇದ್ರು, ಮಾಡ್ತಾಯಿದ್ರು. ನಾನು ಬೆಳಿಗ್ಗೆ ಹೋಗ್ತಿದ್ದೆ, ಸಾಯಂಕಾಲನೂ ಹೋಗಿ ಮನೆ ಕೆಲಸಗಳೆಲ್ಲ ನೋಡ್ಕೊಂಬರ್ತಾ ಇದ್ದಾಗ ಇವ್ರು ಜ ಸಂಪೂರ್ಣವಾಗಿ ನಂಬಿಕೆ ಥರನೇ ಕೆಲಸಗಳು ಮಾಡ್ತಾರೆ. ಆ ಸಮಯದಲ್ಲಿ ಅವ್ರದ್ದು ಆಧಾರ್ ಕಾರ್ಡು ಆಮೇಲೆ ಇದು ಎಲ್ಲ ಈಸ್ಕೊಂಡಿದ್ರಿ. ಸೊ ಏನಾಯಿತು, ಇನ್ನು ಲಾಸ್ಟ್ ತ್ರೀ ಮಂತ್ಸ್ ಇದ್ದಂಗೆ ಮನೆ ಪೂಜೆ ಮಾಡಿಕೊಂಡು ಎಲ್ಲರೂ ಮನೆಗೆ ಬಂದಾಗ ಪೂಜೆ ನಡೆಯುವಾಗ ಅವಾಗೆಲ್ಲ ಅಲ್ಲಿಂದನೇ ಅಬ್ಸರ್ವ್ ಮಾಡ್ತಾಯಿದ್ರು ಅಂತ ಕಾಣುತ್ತೆ. ಅವಾಗ ಅಲ್ಲೇನೂ ಇರಲಿಲ್ಲ, ಬರೀ ಲಾಕರ್ ಮಾತ್ರ ಖಾಲಿ ಲಾಕರಲ್ಲಿ ಇಟ್ಟಿದ್ರಿ ಮನೆ ರಿನೋವೇಷನ್ ಮಾಡುವಾಗ. ಈ ಪೂಜೆ ಸಮಯದಲ್ಲಿ ಮೂರು ತಿಂಗಳಲ್ಲಿ ಒಂದು ಎರಡು ಮೂರು ಪೂಜೆ ನಡೆದಾಗ ಆಗ ಒಡವೆಗಳು ಹಾಕ್ಕೊಳ್ತಾ ಇದ್ದಿದ್ದು, ಬಂದು ಹೋಗೋ ನೆಂಟರುಗಳೆಲ್ಲ ನೋಡ್ತಾ ಇದ್ದು, ಲಾಕರಲ್ಲಿ ತೊಗೊಂಡೋಗಿಡ್ತಾ ಇದ್ದಿದ್ದು. ಈ ಮಾಯಾ ವಿಕಾಸ್ ಅಂತ ನಾನು ನನಗೆ ಅವ್ರ ಮೇಲೆ ಸಂಪೂರ್ಣವಾದ ಡೌಟು. ಆಮೇಲೆ ನಮ್ಮ ಮಿಸ್ಸಸ್ ಏನು ಹೇಳಿದ್ರು, ಸಡನ್ನಾಗಿ ಇವರು ನಾವು ಕೆಲಸ ಬಿಡ್ತೀರಿ ಅಂತಂದರು. ಬಂದು ಮೂರು ತಿಂಗಳಿಗೆ, ಎಂಟು ತಿಂಗಳು ಮನೆ ಕೆಲಸದಲ್ಲಿದ್ದರು. ನಾವು ಮನೆಗೆ ಬಂದು ಮೂರು ತಿಂಗಳಿಗೆ ನಾವು ಬಿಡ್ತೀರಿ, ಕೆಲಸ ಜಾಸ್ತಿ ನಮಗೆ, ನಾವು ಊರಲ್ಲಿ ಕೆಲಸ ಇದೆ, ಮಕ್ಕಳನ್ನ ಓದಿಸ್ಬೇಕು ಅಂತ ಏನೋ ನಮ್ಮ ಮಿಸ್ಸಸ್ ಹತ್ರ ಹೇಳಿದಾಗ, ನಮ್ಮ ಮಿಸ್ಸಸ್ ನೋಡಪ್ಪ ಸಡನ್ನಾಗಿ ನೀನು ಬಿಟ್ಬಿಟ್ರೆ ಆಗಲ್ಲ, ನಾವು ಬೇರೆ ಯಾರನ್ನ ನೋಡ್ತೀರಿ, ಇಲ್ಲ ನೀನೇ ಯಾರನ್ನ ಇದ್ದರೆ ಕರ್ಕೊಂಬಂದು ಬಿಟ್ಬಿಟ್ಟು ಹೋಗು ಅಂತ ಹೇಳಿದ್ದು ನಿಜ. ಆಗ ಅವರು ಸಡನ್ನಾಗಿ ಇವ್ರನ್ನ ಇವಾಗೇನು ದಿನೇಶು ಕಮಲ ಅಂತ ಸೇರಿಕೊಂಡ್ರು. ಸೇರಿಕೊಂಡಾಗ ಕೂಡ ನಾವು ಅವ್ರನ್ನ ಆಧಾರ್ ಕಾರ್ಡು, ಇದಕ್ಕೆ ಒಬ್ಬ ಸೂಪರ್ವೈಸರ್ ಇದ್ದಾನೆ ಮನೆಯಲ್ಲಿ ಕೆಲಸಗಳು ಹದಿನೆಂಟು ವರ್ಷದಿಂದ ಇದ್ದಾನೆ ಸಿದ್ಧ ಅಂತ, ಅವನೇ ಎಲ್ಲ ಬಂದವ್ರಿಗೆಲ್ಲ ಕೆಲಸ ಹೇಳ್ಕೊಡೋದು, ಮಾಡೋದು, ಆಧಾರ್ ಕಾರ್ಡ್ ತೊಗೊಳೋದು, ಆಫೀಸ್ ತಲುಪಿಸೋದು, ಸಂಬಳ ಎಲ್ಲ ಕೊಡೋದೆಲ್ಲ ಅವನೇ ಮಾಡ್ತಾಯಿದ್ದ. ಸೊ ಅವನು ಕೂಡ ಫಾಲೋ ಮಾಡ್ತಾನೇ ಇದ್ದ. ಎಲ್ಲಮ್ಮ ನಿಮ್ದು ಆಧಾರ್ ಕಾರ್ಡು, ಎಲ್ಲಪ್ಪ ನಿಮ್ಗೆ ಆಧಾರ್ ಕಾರ್ಡು ಅಂತ. ಯಾಕೆಂದರೆ ಅವನು ಹಿಂದಿ ಭಾಷೆ ಎಲ್ಲ ಮಾತಾಡ್ತಾನೆ ಒಂದು ಸ್ವಲ್ಪ, ಅವನು ಗುಲ್ಬರ್ಗ ಕಡೆಯವನು. ಸೊ ಆವಾಗ ಅವರಿಲ್ಲ, ನಾವು ಬೇರೆ ಮನೇಲಿದ್ದಾಗ ಅಲ್ಲೊಂದು ಸ್ವಲ್ಪ ಹಣ ಕೊಡಬೇಕಾಗಿತ್ತು, ನಾವು ಆ ಹಣ ಕೊಟ್ಬಿಟ್ಟು ನಾವು ತೊಗೊಂಬರ್ತೀರಿ ಅಂತ ಹಿಂಗೆ ಹೇಳ್ಕೊಂಬರ್ತಿದ್ರು. ಇಲ್ಲ ಆಫೀಸಲ್ಲಿ ಕೂಡ ನಾವು ಸ್ಟ್ರಿಕ್ಟ್ ಮಾಡಿದ್ದೀರಿ, ಯಾವುದೇ Aadhaar card bank account details ಇಲ್ದಿರ ನಾವು ಸಂಬಳ ಕೊಡಲ್ಲ, ಅವ್ರಿಗೆ ಪೇಮೆಂಟ್ ಕೊಡಲ್ಲ. ಸೊ ಇನ್ನು ಇಪ್ಪತ್ತು ಇನ್ನು ಮೂವತ್ತು ದಿವಸಕ್ಕೆ ತಾನೇ ನಾವು ಪೇಮೆಂಟ್ ಕೊಡೋದು ಅನ್ನೋಷ್ಟರಲ್ಲಿ ಇವ್ರು ಇಪ್ಪತ್ತು ಇಪ್ಪತ್ತೆರಡು ದಿವಸದಲ್ಲಿ ಈ ಕೃತ್ಯನ ಮಾಡಿಬಿಟ್ರು ಅವರು.